ಜನಸೇವಾ ಕನ್ನಡ ಟಿವಿ ನ್ಯೂಸ್ ಯಾರೆ ಅಂಚಿನಾಳದಲ್ಲಿ ಮರು ಬಿತ್ತನೆ ಕಾರ್ಯ ಆರಂಭ ಪರಿಹಾರಕ್ಕೆ ಆಗ್ರಹಿಸಿದ ಹಂದಪ್ಪ ಕೋಳೂರು ಕೊಪ್ಪಳ ಜಿಲ್ಲೆಯ ಯಾರೆ ಅಂಚಿನಾಳ ಗ್ರಾಮ ಸೇರಿದಂತೆ ಕೂಕನೂರು ಯಲಬರ್ಗ ತಾಲೂಕಿನ ಅನೇಕ ರೈತರು ಕಳೆದ ವರ್ಷ ಬರಗಾಲದಿಂದ ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ದರು ಕಳೆದ ವರ್ಷ ಕೃಷಿಗಾಗಿ ರೈತರು ಮಾಡಿದ ಸಾಲವನ್ನು ತೀರಿಸಕ್ಕಾಗದೆ ಇನ್ನು ಪರದಾಡುತ್ತಿದ್ದಾರೆ ರಾಜ್ಯ ಸರ್ಕಾರದಿಂದ ರೈತರಿಗೆ ಬರ ಪರಿಹಾರ ಕೊಡದೇ ಇದ್ದರೂ ಸಹ ಚುನಾವಣೆ ಮುನ್ನವೇ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಮೂರುವರೆ ಸಾವಿರ ಕೋಟಿ ರೂಪಾಯಿ ಬರ ಪರಿಹಾರ ಹಣ ಬಂದರೂ ಸಹ ರಾಜ್ಯ ಸರ್ಕಾರ ಒಬ್ಬ ರೈತರಿಗೆ ಹಾಕಿದರೆ ಇನ್ನೊಬ್ಬ ರೈತರಿಗೆ ಹಾಕುವುದಿಲ್ಲ ಕೂಡಲೇ ರಾಜ್ಯ ಸರ್ಕಾರ ಎಲ್ಲ ರೈತರಿಗೆ ಮುಟ್ಟುವಂತೆ ಬರ ಪರಿಹಾರವನ್ನು ಹಾಕಬೇಕೆಂದು ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಹಂದಪ್ಪರವರು ರುದ್ರಪ್ಪರವರು ಕೋಣೂರು ಇವರು <tries> ಆಗ್ರಹಿಸಿದರು ಸರ ಈ ವರ್ಷ ಪೂರ್ಣ ಸಂಪೂರ್ಣ ಮಳೆಯಾಗಿ ಉಲ್ಲಾಸದಿಂದ ಜಟ್ ಮಳೆ ಆಗೈತಿ ಈ ವರ್ಷ ಜಟ್ ಮಳೆ ಆಗೈತಿ ಅಂದ್ರೆ ರೈತರು ಎಕರೆ ಹದಿನೈದರಿಂದ ಮೂವತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತನೆ ಮಾಡಿದ್ರು ಬಿತ್ತನೆ ಮಾಡಿ ಎಲ್ಲ ಹೊಲನು ನಾಟಿ ಅದು ನಾಟಿ ಆದ ನಂತರ ಮಳೆ ಮತ್ತೆ ಏಕ ಕಂಟಿನ್ಯೂ ಒಂದು ಹದಿನೈದು ದಿನಗಳಿಂದ ದಿನ ಏಕಾ ಮಳೆ ಹತ್ಕೊಂಡ್ಬಿಡ್ತೀವಿ ಒಟ್ಟು ಬಿಟ್ಟು ಬಿಡ್ದಾಗ ಸಂಜಾಲೆ ಪುಜಾಲೆ ಏಕ ಹತ್ಕೊಂತು ಮಳೆ ಈ ಕೆಲವೊಂದು ಈ ಕುಕ್ನೂರು ಯಲ್ಬರ್ಗ ಭಾಗದಾಗ ಉಸಿಗೇರ್ಯಾರ ಉಸಿಗೇರೆಯೋದು ಹೊಲ ಎಂತೂ ಸಂಪೂರ್ಣ ಪೂರ್ಣ ಹರಿಗೆ ವಾಲ್ ಮರು ಬಿತ್ತನೆ ಚೆಲ ಮಾಡ್ರ ಮತ್ತು ಮರು ಬಿತ್ತನೆ ಮಾಡ್ಬೇಕಾದ್ರು ಮತ್ತು ಸಾಲ ಮಾಡಿದರು ಇವತ್ತು ಹೊರ ಸಾಲ ಕೈ ಸಾಲ ಮಾಡಿ ಇವತ್ತು ಬಿತ್ತ ಬಿತ್ತನೆ ಮಾಡ್ತಾರೆ ಇವತ್ತು ಸರ್ಕಾರ ಏನು ಮಾಡೈತೆ ಬರೋ ಪರಿಹಾರನೂ ಕೊಟ್ಟಿಲ್ಲ ಇಂದ ಅದು ಏನಾಗುತ್ತೆ ಅಂದ್ರೆ ಒಂದು ಎರಡು ಸಾವಿರ ಅವ್ರಿಗೆ ಹಾಕಿದ್ರು ರಾಜ್ಯ ಸರ್ಕಾರದ ಎರಡು ಸಾವಿರ ಹಾಕಿದ್ರೆ ಹತ್ತು ಮಂದಿಗೆ ಬಂದ್ರೆ ಇನ್ನೂ ತೊಂಬತ್ತು ಮಂದಿಗೆ ಯಾರಿಗೆ ತಲುಪಿಲ್ಲ ಪರಿಹಾರ ಆಮೇಲೆ ಇವತ್ತು ಮೊನ್ನೆ ಚುನಾವಣೆಯನ್ನು ಅಂತ ಹಿಂದೆ ಬೆನ್ನಲ್ಲೇ ಇವತ್ತು ಏನಾಗಿಬಿಡ್ತೀವಿ ಕೇಂದ್ರ ಸರ್ಕಾರ ಮೂರುವರೆ ಸಾವಿರ ಕೋಟಿ ಹಾಕಿದ್ರು ಅದನ್ನು ಹತ್ತು ರಾಜ್ಯ ಸರ್ಕಾರ ಇವತ್ತು ಹತ್ತು ಮಂದಿಗೆ ಬಂದ್ರೆ ಇನ್ನೂ ಅದು ತೊಂಬತ್ತು ಮಂದಿಗೆ ಬಂದಿಲ್ಲ ಹೀಗಾಗಿ ಸರ್ ಅದನ್ನು ಮೋಸ ಮಾಡೋಕ್ಕಾರೆ ಬೆಳೆ ಇಮ್ಮ ಈ ವರ್ಷ ಏನಾಗೈತಿ ಬೆಳಿಮ್ಮನೂ ಬಂದಿಲ್ಲ ಸರಿಯಾಗಿ ಇವತ್ತು ಎಷ್ಟು ಬರಬೇಕಾಗಿತ್ತು ಅದು ಏನಾಗೈತಿ ಬರ ಇದ್ರೂ ಹಾಕ್ಬೇಕಂತ ಇದು ಇದ್ರೂ ಬರದೇ ಭೀತಿ ರೈತರು ಅನುಭವಿಸಿ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅಂದರೂ ಹಾಕಿಲ್ಲ ಅದಕ್ಕೆ ಶೀಘ್ರದಲ್ಲಿ ಎಲ್ಲವೂ ಬರ ಪರಿಹಾರ ಬೆಳಿಮ್ಮ ಹಾಕ್ಬೇಕಂದು ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷೆ ನಾವು ಮೂಲಕ ಮನವಿ ಮಾಡ್ಕೊಂಡಿ ಧನ್ಯವಾದಗಳು ಏನ್ ಸರ ಈ ವರ್ಷ ಚೊಲೋ ಮಳೆ ಐತಿ ಅಂತ ಹೇಳಿ ಹೆಸರು ಬಿತ್ತಿದ್ರಿ ಹೋದ ವರ್ಷ ಬಿದ್ದಿತ್ತು ಅತಿ ಮಳೆಯಾಗಿ ಹೆಸರು ಎಲ್ಲಾ ಲಾಸ್ ಆಗ್ಬಿಟ್ಟವ್ರಿ ಆಮೇಲೆ ರೀ ಈ ವರ್ಷ ಅಷ್ಟು ಮುರಿದ್ರಿ ಮೆಕ್ಕೆಜೋಳ ಹಾಕಿವ್ರಿ ಹಳ್ಳಿ ಈಗ ಒಂದ್ ಹದಿನೈದು ಇಪ್ಪತ್ ಸಾವಿರ ರೂಪಾಯಿ ಮಾಡಿವ್ರಿ ಸರ್ ಈಗ ಅವಾಗ ಖರ್ಚು ಮಾಡಿವ್ರಿ ಸರ ಹದಿನೈದು ಇಪ್ಪತ್ ಸಾವಿರ ಮತ್ತೆ ಈಗ ಹದಿನೈದು ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರಿ ಮತ್ತೆ ಮೆಕ್ಕೆಜೋಳಕ್ಕೆ ಈಗ ಅದಕ್ಕ ಏನಾರ ಪರಿಹಾರ ಕೊಡ್ಬೇಕ್ರಿ ಸರ್ ನಮಗೆ ಸರ್ಕಾರದವ್ರು

ಚಲೋ ಇಲ್ಲ ಯಪ್ಪ ಬಾಡಿಗೆ ಒಂದು ಗೊಬ್ಬರ ಒಂದು ಮೂರ್ ಮಾಡಿ ಮಾಡ್ಬೇಕ ಜಡ ಆಗ್ಬಿಟ್ಟತಿ ಹೆಸರು ಬೇಸ್ ನನ್ ಹೆಸ್ರು ಮಲಮ್